ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರು ನಡಿಗೆ. ಬೆಂಗಳೂರು ಪೂರ್ವ ನಗರ ಪಾಲಿಕೆಯಲ್ಲಿ ಡಿಕೆಶಿ ರೌಂಡ್ಸ್ ಅನ್ನ ಹೊಡಿತಾ ಇದ್ದಾರೆ. ಕೆಆರ್ಪುರಂನ ವೆಂಗಯ್ಯ ಇಕೋ ಪಾರ್ಕ್ನಲ್ಲಿ ನಡಿಗೆಯನ್ನ ಮಾಡ್ತಾ ಇರುವಂತಹ ಹಾಗೆ ಸಾರ್ವಜನಿಕರ ಸಮಸ್ಯೆಯನ್ನ ಕೂಡ ಆಲಿಸ್ತಾ ಇದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬೆಂಗಳೂರು ನಡಿಗೆಯನ್ನ ಮೊನ್ನೆ ಆರಂಭ ಮಾಡಿದ್ರು. ಬೆಂಗಳೂರು ಪೂರ್ವ ನಗರ ಪಾಲಿಕೆಯಲ್ಲಿ ಡಿಕೆಶಿ ರೌಂಡ್ಸ್ ಅನ್ನ ಹೊಡೆದಿರುವಂತದ್ದು. ಕೆಆರ್ಪುರಂನ ವೆಂಗಯ್ಯ ಇಕೋ ಪಾರ್ಕ್ ನಲ್ಲಿ ಎಂದು ನಡಿಗೆ ಮಾಡ್ತಾ ಇದ್ದಾರೆ. ಆ ನಡಿಗೆಯ ಜೊತೆಗೆ ಜನರ ಒಂದು ಸಮಸ್ಯೆಯನ್ನ ಕೂಡ ಆಲಿಸ್ತಾರೆ. ಮೊನ್ನೆ ಲಾಲ್ಬಾಗ್ಗೆ ಹೋಗಿದ್ರು, ಹಾಗೆ ಮತ್ತಿಕೆರೆ ಜೆಪಿ ಪಾರ್ಕ್ ನಲ್ಲೂ ಕೂಡ ನಡಿಗೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಕೂಡ ಸಾರ್ವಜನಿಕರ ಒಂದು ಯಾವ ರೀತಿಯಾಗಿರುವಂತಹ ಸಮಸ್ಯೆಗಳಿದೆ ಅದೆಲ್ಲವನ್ನ ಕೂಡ ಆಲಿಸಿದ್ದಾರೆ. ಬೆಂಗಳೂರಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಬೆಂಗಳೂರಿಗರ ಒಂದು ನಿದ್ದೆಯನ್ನ ಕೆಡಿಸಿದಂತ ಸಮಸ್ಯೆಗಳನ್ನ ಆಲಿಸೋಕೆ ಯಾರು ಇಲ್ವಾ ಅಂತಿದ್ದೋರಿಗೆ ಇದೀಗ ಸ್ವತಃ ಡಿಸಿಎಂ ಅವರು ಒಂದು ಬೆಂಗಳೂರು ನಡಿಗೆಯನ್ನ ಮಾಡ್ತಾ ಇರುವಂತದ್ದು. ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರು ನಡಿಗೆಯಲ್ಲಿ ನಡಿಗೆ ಮಾಡ್ತಾನೆ ಸಾರ್ವಜನಿಕರ ಒಂದು ಸಮಸ್ಯೆಗಳನ್ನ ಕೂಡ ಆಲಿಸ್ತಾರೆ. ಮೊನ್ನೆ ಲಾಲ್ಬಾಗ್ ಪಾರ್ಕ್ ನಲ್ಲಿ ವಾಕ್ ಮಾಡಿದ್ರು, ಹಾಗೆ ಮತ್ತಿಗೆರೆ ಜೆಪಿ ಪಾರ್ಕ್ ಆಗಿರ್ಬೋದು. ಇದೀಗ ಇವತ್ತು ವೆಂಗಯ್ಯ ಇಕೋ ಪಾರ್ಕ್ ನಲ್ಲಿ ನಡಿಗೆಯನ್ನ ಮಾಡಿದ್ದಾರೆ. ನೋಡಿ, ನಡಿಗೆಯನ್ನ ಮಾಡ್ತಾನೆ ಸಾರ್ವಜನಿಕರ ಒಂದು ಸಮಸ್ಯೆ ಏನಿದೆ ಅದೆಲ್ಲವನ್ನ ಕೂಡ ಅವರು ಕೇಳ್ತಾ ಇದ್ದಾರೆ. ಸಾರ್ವಜನಿಕರ ಒಂದು ಸಮಸ್ಯೆಗಳನ್ನ ಕೇಳೋರು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದೋರಿಗೆ ಇದೀಗ ಸ್ವತಃ ಡಿಸಿಎಂ ಅವರೇ ಈ ಒಂದು ನಡಿಗೆಯನ್ನ ಮಾಡ್ತಾ ಇದ್ದಾರೆ. ನಡಿಗೆಯ ಜೊತೆ ಸಾರ್ವಜನಿಕರ ಒಂದು ಸಮಸ್ಯೆಗಳನ್ನ ಕೂಡ ಕೇಳ್ತಾ ಇದ್ದಾರೆ. ಈಗ ಕೆಆರ್ ಪುರಂನ ವೆಂಗಯ್ಯ ಇಕೋ ಪಾರ್ಕ್ ನಲ್ಲಿ ನಡಿಗೆಯ ಜೊತೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಸಮಸ್ಯೆ ಏನಿದೆ ಅಂತ.
ಸಮಸ್ಯೆ ಹೇಳಿದ್ದಾರೆ ಅಂತ ಹೇಳಿ ನೀವು ಎಲ್ಲ ರೆಕಾರ್ಡ್ ಮಾಡಿದ್ದೀರಿ. ಎಲ್ಲ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಯಾರ್ಯಾರು ನನ್ನ ಭೇಟಿ ಮಾಡಿ ನಂಬರ್ಗಳು ಬರ್ಸಿದ್ದಾರೆ, ಅವ್ರ ಹತ್ರ ಮತ್ತೆ ಮಾತಾಡ್ತಾರೆ, ಅದನ್ನ ಲಿಸ್ಟ್ ಮಾಡಿದ್ದಾರೆ. ನಮ್ಮ ಕಮಿಷನರು ಅವ್ರನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಅದು ವಾಪಸ್ ಎಲ್ಲ ಕೂಡ ನಮ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಟ್ರಾನ್ಸ್ಲೇಟ್ ಆಗಿ ಬಂದು ಈಗ ದಾಖಲಾಗಿ ಹೋಗಿದೆ.
ಮೇಡಮ್, ಕ್ಯಾಮ್ರಾ ಕ್ಯಾಮ್ರಾ ಬರುತ್ತೆ.
ಎಲ್ಲ ಯಾರು ಏನೇನು ಹೇಳಿದ್ರು ಅಂತ ಎಲ್ಲ ದಾಖಲಾಗಿದೆ, ಆಗಲೇ ಎಲ್ಲ ರೆಕಾರ್ಡ್ ಬಂದ್ಬಿಟ್ಟಿದೆ. ಏನೇನ್ ಮಾತಾಡ್ತಿದ್ದಂಗೆ ಇಲ್ಲೆಲ್ಲ ವಿಡಿಯೋ ಕೂಡ ಆಗಿ ರೆಕಾರ್ಡ್ ಆಗಿ ಅದು ಏನೇನು ಗ್ರೀವೆನ್ಸಸ್ ಇದೆ ಅಂತ ಎರಡು ಮೂರು ಭಾಷೆಯಲ್ಲಿ ಅದು ಬಂದ್ಬಿಟ್ಟಿದೆ. ಅದೆಲ್ಲ ನಾವು ಅದನ್ನೆಲ್ಲ ದಾಖಲೆ ಇಟ್ಕೊಂಡು ಅದನ್ನೆಲ್ಲ ಅಟೆಂಡ್ ಮಾಡ್ತೀವಿ, ಮಾತಾಡ್ತೀವಿ, ನಿಮ್ಗೂ ಕೂಡ ತಿಳಿಸ್ತೀವಿ. ಯಾರು ಕೆಲಸ ಯಾವ ರೀತಿ ಅಟೆಂಡ್ ಮಾಡಿದ್ವಿ ಅಂತ ಕೂಡ ನಾವು ತಿಳಿಸ್ತೀವಿ. ಲೀಗಲ್ ಆಗಿರೋದನ್ನೆಲ್ಲ ನಾವು ಮಾಡ್ತೀವಿ, ಡೆವಲಪ್ಮೆಂಟ್ ಕೆಲಸ ಮಾಡ್ತೀವಿ. ಅತಿ ಹೆಚ್ಚು ಶ್ರೀಮಂತಿಕೆ ಇರುವಂತ ಇಡೀ karnataka ರಾಜ್ಯದ ಕಾರ್ಪೊರೇಷನ್ ಯಾವ್ದಾದ್ರು ಇತ್ತು ಅಂತಂದ್ರೆ ಇದು ಕೆ ಆರ್ ಪುರಂ ಕಾರ್ಪೊರೇಷನ್. ಅದೇನಪ್ಪ ಇದರ ಹೆಸರು? Bengaluru East corporation, K R Puram ಮತ್ತು ಮಹದೇವಪುರ ಕ್ಷೇತ್ರ ಇಡೀ ರಾಜ್ಯಕ್ಕೆ ದೊಡ್ಡದು, ದೊಡ್ಡದೇ ದುಡ್ಡಲ್ಲಿ ದೊಡ್ಡದು.
ಆರು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣವೇ ಬರುತ್ತಿಲ್ವಾ? ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮಹಿಳೆ ದೂರನ್ನ ನೀಡಿದ್ದಾರೆ. ಆರು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ. ಅದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಏಪ್ರಿಲ್ನಿಂದ ಖಾತೆಗೆ ಹಣ ಬರ್ತಾ ಇಲ್ವಾ, ನನ್ನ ತಲೆ ಚಕ್ಕರ್ ಆಗ್ತಿದೆ, ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಬಳಿ ಮಾಹಿತಿಯನ್ನ ಪಡೆದಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಸುಳ್ಳು ಹೇಳ್ಬೇಡಮ್ಮ, ಹಣ ಬಂದಿದೆ ಅಂತ ಕೂಡ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಆರು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣವೇ ಬರ್ತಾ ಇಲ್ವಾ? ಮಹಿಳೆಯೊಬ್ರು ಬಂದು ಡಿಕೆಶಿ ಅವರಿಗೆ ದೂರನ್ನ ನೀಡಿದ್ರು, ಏಪ್ರಿಲ್ನಿಂದ ಖಾತೆಗೆ ಹಣ ಬಂದಿಲ್ಲ. ಈ ಒಂದು ದೂರಿಗೆ ಆರು ತಿಂಗಳಿಂದ ಗೃಹಲಕ್ಷ್ಮಿ ಹಣವೇ ಬರ್ತಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನನ್ನ ತಲೆ ಚಕ್ಕರಾಗ್ತಿದೆ, ಚೆಕ್ ಮಾಡ್ತೀನಿ ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಬಳಿ ಮಾಹಿತಿಯನ್ನ ಪಡೆದಿದ್ದಾರೆ. ಸುಳ್ಳು ಹೇಳ್ಬೇಡಮ್ಮ, ಹಣ ಬಂದಿದೆ ಅಂತ ಕೂಡ ಡಿಕೆ ಶಿವಕುಮಾರ್ ಅವರು ಮಹಿಳೆಗೆ ಉತ್ತರವನ್ನ ನೀಡಿದ್ದಾರೆ.
ಇಲ್ಲ, ಹಳೆದೆಲ್ಲ ಕತೆ ಹೇಳ್ಬೇಡ ನೀನು. Your account number ಇಷ್ಟಂತೀನಿ. Gruhalakshmi ಬಂದಿಲ್ಲ ಅಂತಿದೆ, ಏನಮ್ಮ ಅದು?
ಸರ್, ಜುಲೈದು ಕ್ರೆಡಿಟ್ ಆಗಿದೆ ಸರ್ ಈ ಮಂತ್. ಅವ್ರದ್ದು ಏನಾಗಿದೆ ಅಂತ ನಾನು ಪರ್ಸನಲಿ ಚೆಕ್ ಮಾಡಿ ಅವರಿಗೆ ಅಡ್ರೆಸ್ ಮಾಡ್ತೀನಿ ಸರ್.
ಜುಲೈವರೆಗೂ ಎಲ್ಲ ಕ್ಲಿಯರ್ ಆಗಿದೆಯಾ ಇಲ್ಲಿ?
ಎಸ್ ಸರ್, ಆಗಿದೆ.
ಹಾ,
ಪರ್ಸನ್ ಅವ್ರ ಪರ್ಸನಲ್ಲಿ ಏನಾದರೂ ಆಗಿದ್ರೆ ನಾನು ಅದನ್ನು ಚೆಕ್ ಮಾಡಿ ರಿಸಾಲ್ವ್ ಮಾಡ್ತೀನಿ.
ಆಗಸ್ಟ್ ಪ್ರೋಸೆಸ್ ಆಗ್ತಾ ಇದೆಯಾ?
Yes sir, yes sir.
Okay okay. ಇಲ್ಲಿ ಯಾರೋ ಹೆಣ್ಮಗಳು ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರು, ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೀನಿ. ಆಗಸ್ಟ್ ವರೆಗೂ ಆಗಿದೆ, ಪರವಾಗಿಲ್ಲ.
Okay sir, check ಮಾಡಿ.
ಓಕೆ.
Okay sir, thank you sir.
ಹಾ, ಇವ್ರ ಫೋನ್ ಅಲ್ಲಿ ಜುಲೈ ಕ್ರೆಡಿಟ್ ಆಗಿದೆ.
ಹಾಂ, thank you.
ಹಿಂದೆ ಯಾವ್ದು ಹೇಳ್ತಾ ಇದ್ದಾರೆ, ಸೊ ಅದಕ್ಕೆ ನಾನು ಚೆಕ್ ಮಾಡಿದೆ, ಫೋನ್ ನಂಬರ್ ನಾನು ಚೆಕ್ ಮಾಡಿದೆ.
Okay, thank you sir.
okay, ಆಯ್ತು. ಏಯ್ ನೋಡ, ಯಾ ಹೆಣ್ಮಗಳು ಸುಳ್ಳು ಹೇಳ್ತಾ ಇದ್ದಾರೆ. ಏಯ್ ಭಯ ಬಿಡಿ. ಅದೇನ್ ಬಂದಿದೆ? ಜುಲೈ ಕ್ರೆಡಿಟ್ ಆಗಿದೆ ಇಲ್ಲಿ ನಿನ್ ಫೋನ್ಗೆ. ಅವೆಲ್ಲ ಹಳೆದೆಲ್ಲ ಕತೆ ಹೇಳ್ಬೇಡ ನೀನು. Your account number is credited on with two thousand rupees on three ten two thousand five from account number eight nine zero nine two five four five three. Balance balance ಎಷ್ಟಿದೆ ನೋಡಪ್ಪ? ಎರಡು ಸಾವಿರದ ನೂರ ಎಪ್ಪತ್ತ ಎಂಬತ್ತೆಂಟು ರೂಪಾಯಿ ಇದೆ ನಿನ್ನ ಅಕೌಂಟ್ ಅಲ್ಲಿ. ಆ ಗಾಂಧಿ ಜಯಂತಿ ಹಾಕಿದ್ರೆ ಮೊನ್ನೆ ತಾನೇ ಹಾಕಿರೋದು, ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳಿ ನಾನೀಗ ಸಸ್ಪೆಂಡ್ ಮಾಡ್ತಿದ್ದೆ ಅದನ್ನ. ಈಗ ಲಕ್ಷ್ಮಿಗೂ ಬೈತಾ ಇದ್ದ, ಈಗ ಫೋನ್ ಮಾಡ್ಬಿಟ್ಟು ಸಿಕ್ಕಿಲ್ಲ ಫೋನ್ಗೆ.
ಅದೇ ನಾನು ಹೇಳ್ತಾ ಇರೋದು ನೋಡಿ, ಈ ತರ ಹೇಳ್ಬಿಡ್ತಾರೆ ನೋಡ್ರಪ್ಪ. ಮೀಡಿಯಾ
ನಮಸ್ಕಾರ ಸರ್.
ನಂಬರು ಡೇಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಎರಡೇ ನಿಮಿಷಕ್ಕೆ
ಕೆ ಆರ್ ಪುರ ಬಡಾವಣೆಯಲ್ಲಿ.
ಹೇಳ್ತೀನಿ. ಗೃ- ಗೃ- ಗೃಹಲಕ್ಷ್ಮಿ ಬಂದಿಲ್ಲ ಅಂತಿದೆ, ಏನಮ್ಮ ಅದು?
ಸರ್, ಜುಲೈದು ಕ್ರೆಡಿಟ್ ಆಗಿದೆ ಸರ್ ಈ ಮಂತ್. ಅವ್ರದ್ದು ಏನಾಗಿದೆ ಅಂತ ನಾನು ಪರ್ಸನಲಿ ಚೆಕ್ ಮಾಡಿ ಅವರಿಗೆ ಅಡ್ರೆಸ್ ಮಾಡ್ತೀನಿ ಸರ್.
ಜುಲೈವರೆಗೂ ಎಲ್ಲ ಕ್ಲಿಯರ್ ಆಗಿದೆಯಾ ಇಲ್ಲಿ?
ಎಸ್ ಸರ್, ಆಗಿದೆ.
ಹಾ,
ಅವ್ರ ಪರ್ಸನಲ್ಲಿ ಏನಾದರೂ ಆಗಿದ್ರೆ ನಾನು ಅದನ್ನು ಚೆಕ್ ಮಾಡಿ ರಿಸಾಲ್ವ್ ಮಾಡ್ತೀನಿ.
ಆಗಸ್ಟ್ ಪ್ರೋಸೆಸ್ ಆಗ್ತಾ ಇದೆಯಾ?
Yes sir, yes sir.
Okay okay. ಇಲ್ಲಿ ಯಾರೋ ಹೆಣ್ಮಗಳು ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರು, ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೀನಿ. ಆಗಸ್ಟ್ ವರೆಗೂ ಆಗಿದೆ, ಪರವಾಗಿಲ್ಲ.
Okay sir, check ಮಾಡಿ.
ಓಕೆ.
Okay sir, thank you.